ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗೆ ಕಾದಿದೆಯ ಗಂಡಾಂತರ ಅನ್ನುವಂಥ ಪ್ರಶ್ನೆ, ಅನುಮಾನ ಹುಟ್ಕೊಳ್ತಾ ಇದೆ. ಕೃಷ್ಣಾ ನದಿಯ ಆತಂಕಕಾರಿ ವಿಷಯ ಹಂಚಿಕೊಂಡಿದ್ದಾರೆ SR Patil. ನಿನ್ನೆಯ ಬಿಜೆಪಿ ಸಮಾವೇಶದಲ್ಲಿ ಕೃಷ್ಣಾ ನದಿ ಸಮಸ್ಯೆ ಬಗ್ಗೆ ಮಾತನಾಡಿಲ್ಲ modi. ಕೃಷ್ಣಾ ನದಿ ನೀರನ್ನ 10 ಜಿಲ್ಲೆಗೆ ತೆಗೆದುಕೊಂಡು ಹೋಗ್ತೀನಿ ಎಂದಿದ್ರು HD. ಈ ಹೇಳಿಕೆಯಿಂದ ಉತ್ತರ ಕರ್ನಾಟಕ ಭಾಗದ ಜನರಲ್ಲಿ ಅಸಮಾಧಾನ ಹೆಚ್ಚಾಗಿತ್ತು. ಆದರೆ ನಿನ್ನೆಯ ಸಮಾವೇಶದಲ್ಲಿ ಈ ಬಗ್ಗೆ ತುಟಿ ಬಿಚ್ಚಲೇ ಇಲ್ಲ ಪ್ರಧಾನಿ modi. ಮೌನ ವಹಿಸಿರುವುದು ನೋವು ತಂದಿದೆ ಅಂತ SR Patil ಹೇಳಿದ್ದಾರೆ. ಭಾಷಣದುದ್ದಕ್ಕೂ ಕಾಂಗ್ರೆಸ್ ವಿರುದ್ಧ ಟೀಕೆಯ ಅಸ್ತ್ರ ಪ್ರಯೋಗಿಸಿದ modi ಉತ್ತರ ಕರ್ನಾಟಕದ ಸಂತ್ರಸ್ತರ ಸಮಸ್ಯೆಯನ್ನ ಆಲಿಸದೆ ಮೌನ ವಹಿಸಿ ತೆರಳಿದ್ದು ಕೂಡ ನಮಗೆ ಬೇಸರ ಆಗಿದೆ. ಪ್ರಧಾನಿ ರಾಜಕೀಯ ಸಮಾವೇಶಕ್ಕಷ್ಟೇ ಸೀಮಿತವಾದಂಥ ಬಿಜೆಪಿ ಸಂಕಲ್ಪ ಸಮಾವೇಶ, ಅಲ್ಲಿ ಸಮಸ್ಯೆ ಇದ್ರೂ ಕೂಡ ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಅನ್ನುವಂಥ ಬೇಸರ.
ಅಂತ ಶ್ರೀಮಾನ್ narendra modi ಅವರು ಇಡೀ ಏಷ್ಯಾ ಖಂಡದಲ್ಲೇ 1 ಲಕ್ಷ ಜನವಸತಿ ಉಳ್ಳಂಥ ಬಾಗಲಕೋಟೆ ನಗರ ಮುಳುಗ್ತಾ ಇರುವುದು ಪ್ರಥಮ ಅಂತ ಅನ್ಬೋದು. ಇಂಥ ನಗರಕ್ಕೆ ಚುನಾವಣಾ ಪ್ರಚಾರಾರ್ಥಕವಾಗಿ ಬಂದಂಥ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಜೀವನಾಡಿಯಾದಂಥ ಕೃಷ್ಣೆ ಬಗ್ಗೆ, ಆ ಯೋಜನೆ ಬಗ್ಗೆ ಮತ್ತು ಆ ಯೋಜನೆ ಜಸ್ಟಿಸ್ ಬ್ರಿಜೇಶ್ ಕುಮಾರ್ ಅವರ ನೇತೃತ್ವದ ಟ್ರೈಬ್ಯುನಲ್ ಕೊಟ್ಟಂಥ ನಿರ್ಣಯದ ನೋಟಿಫಿಕೇಶನ್ ಮಾಡುವಂಥ ವಿಚಾರವಾಗಲಿ ಅಥವಾ ಆ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆಯನ್ನಾಗಿ ಪರಿವರ್ತನೆ ಮಾಡ್ತೇನೆ ಅನ್ನುವಂಥ ವಿಚಾರದಲ್ಲಿ ಆಗಲಿ ಮತ್ತು ದೇವೇಗೌಡರು ಉತ್ತರ ಕರ್ನಾಟಕ ಜೀವನಾಡಿಯಾದಂಥ ಕೃಷ್ಣೆಯನ್ನು ತೆಗೆದುಕೊಂಡು ಕಾವೇರಿ ಜಲಾನಯನ ಪ್ರದೇಶದಲ್ಲಿರ್ತಕ್ಕಂಥ 10 ಜಿಲ್ಲೆಗಳ ಕುಡಿಯುವ ನೀರಿನ ಬವಣೆಯನ್ನು ನಿಭಾಯಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅನ್ನುವಂಥ ವಿಚಾರವನ್ನಾಗಲಿ ಚಕಾರ ಶಬ್ದ ಎತ್ತದೇ ಇರುವುದು ನಿಜವಾಗಲೂ ಉತ್ತರ ಕರ್ನಾಟಕದ ಸಮಸ್ತ ಜನತೆಗೆ, ತಮಿಳುನಾಡಿಗೆ ಕಾವೇರಿ ಪ್ರಾಧಿಕಾರದ ಆದೇಶದ ಪ್ರಕಾರ 3-4 TMC ಬಿಡಿ.